ಒಂದು ವಾರದಲ್ಲಿ ನಿಮ್ಗೆ ಮೋರ್ ದನ್ 50% ರಿಸಲ್ಟ್ಸ್ ಕಾಣಿಸುತ್ತೆ ಒಂದೇ ವಾರದಲ್ಲಿ. ಯಾರ್ಯಾರು ಆಗ್ಬೋದು ಅಂತ ಇವಾಗ ಹೇಳ್ತೀನಿ ನೋಡಿ. ಹಲ್ಲು ಜುಮ್ ಅನ್ನುತ್ತೆ ಅವ್ರಾಗ್ಬೋದು, ಒಸಡು ನಲ್ಲಿ ರಕ್ತ ಬರುತ್ತೆ ಅವ್ರಾಗ್ಬೋದು, ಒಸಡೆಲ್ಲ ಸೌದ್ಬಿಟ್ಟು ಅಲ್ಲಿ ಬೀಳ್ತಾ ಇದೆ ಅವ್ರಾಗ್ಬೋದು, ಹಲ್ಲನ್ನು ಗಟ್ಟಿಯಾಗಿಲ್ಲ ಏನಾದ್ರು ಕಡಿಯಕ್ ಆಗ್ತಾ ಇಲ್ಲ ಅಂದ್ರೆ ಅವರು ಆಗ್ಬೋದು. ಸೊ ಇವ್ರೆಲ್ರಿಗೂ ಎರಡೇ ಡಾಟ್.
ಹಲೋ ಸರ್, ನಮಸ್ತೆ ಸರ್.
ನಮಸ್ಕಾರ, ಯಾವೂರು?
Sir Bengaluru sir. ಹಾಂ, ನಿಮ್ಮ ಹತ್ರ ಕನ್ಸಲ್ಟೇಷನ್ ತೊಗೊಂತಿದ್ದೆ, ಇತ್ತೀಚೆಗೆ ಬರೋಕ್ಕಾಗಿಲ್ಲ.
ಬೆಂಗಳೂರಿಂದ. ಹೇಳಿ,
ಈ ಕಲರ್ ಥೆರಪಿಗೆ ಜಾಯ್ನ್ ಆಗಿದ್ದೀನಿ ಸರ್.
ನೀವೇ ಜಾಯ್ನ್ ಆಗ್ಬಿಡಿ, ನಮ್ಮ ಹತ್ರ ಬರೋದೇ ಬೇಡ. ನಮ್ ಕ್ಲಿನಿಕ್ ಅಲ್ಲಿ ಯಾರು ಸುಮತಿ ಹೇಳ್ತಿರ್ತಾರೆ, ಸರ್ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಬಿಟ್ಟಿದ್ರ, ಎಲ್ಲರಿಗೂ ನಾಡಿ ಸ್ವರ ಕೊಟ್ಬಿಟ್ಟಿದ್ರ, ಎಲ್ಲರಿಗೂ ಕಲರ್ ಥೆರಪಿ ಕೊಟ್ಬಿಟ್ಟಿದ್ರ, ನಮ್ ಕ್ಲಿನಿಕ್ ಯಾರು ಬರ್ತಾರೆ ಸರ್ ಅಂತ.
ಹಾಂ ಹೌದು ಸರ್.
ಸರ್ ನಮ್ಮ ಉದ್ದೇಶ ನೀವು ಕ್ಲಿನಿಕ್ ಬರೋದಲ್ಲ, ನೀವೇ ಟ್ರೀಟ್ ಮಾಡ್ಕೊಂಡು ವಾಸಿ ಆಗ್ಬೇಕು, ನೀವು ಒಂದು 4 ಜನಕ್ಕೆ ಟ್ರೀಟ್ ಮಾಡ್ಬೇಕು.
ಸರ್ ಇದು ಹಾಂ ಹೌದು ಸರ್, ಖಂಡಿತ ಅದಕ್ಕೋಸ್ಕರ ಜಾಯ್ನ್ ಆಗಿದ್ದೀನಿ ಸರ್. ಸರ್ ನಂದು ಒಸಡು ಎಲ್ಲ ಲೂಸ್ ಆಗ್ಬಿಟ್ಟು ಬೇರ್ ಕಾಣ್ತಿದೆ, ಹಲ್ಲು ಅದಷ್ಟದೇ ಬೀಳ್ತಿದೆ.
Welcome Harish.
ಅದು ಯಾಕೆ ಆಗುತ್ತೆ ಆ ಥರ ಸರ್?
Okay,
ಅದು ಸರ್ಜರಿಗೆ ಹೇಳಿದ್ದಾರೆ, ನನಗೆ ಹೋಗಕ್ ಇಷ್ಟ ಇಲ್ಲ.
ಏನ್ ಮಾಡೋಣ ಹೇಳಿ, ಅಲ್ಲೆಲ್ಲ ಕಿತ್ತಾಕ್ಬಿಡೋಣ.
ಆಗಲ್ಲ ಸರ್, ಇರೋದು ಉಳಿಸ್ಕೊಂಡ್ರೆ ಸಾಕಾಗಿದೆ ಸರ್.
ಸೊ ಒಂದ್ ಹೇಳ್ತೀನಿ ನೋಡಿ, I tell you a simple logic behind it. ಕಾಣಿಸ್ತಿದೆನಾ?
ಹಾಂ ಸರ್, ಕಾಣಿಸ್ತಿದೆ.
ಓಕೆ, ನಿಮ್ಮ ಹಲ್ಲುಗಳನ್ನ ಕಂಟ್ರೋಲ್ ಮಾಡೋದು ಯಾರು ಗೊತ್ತಾ? ನಿಮ್ಮ ಸ್ಪ್ಲೀನು ಮತ್ತೆ ಸ್ಟಮಕ್.
ಹಾಂ ಸರ್, ಡಯಾಬಿಟಿಸ್ ಬಂದಿದೆ ಸರ್ ಇತ್ತೀಚೆಗೆ 2.5-3 ವರ್ಷದಲ್ಲಿ.
ಯಾವಾಗ ಇಲ್ಲಿ ಹೀಟ್ ಇನ್ಕ್ರೀಸ್ ಆಗುತ್ತೋ ಒಸಡುಗಳೆಲ್ಲ ಸೌದ್ ಬಿಡುತ್ತೆ.
Okay sir.
ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ you have to take the controller help. Spleen and stomach ಅನ್ನ ಕಂಟ್ರೋಲ್ ಮಾಡೋದು liver and gall bladder.
Okay sir.
ನೀವಿಲ್ಲಿ ಗಾಲ್ ಬ್ಲಾಡರ್ ಹೀಟ್ ನ ಕಮ್ಮಿ ಮಾಡಿದ್ರೆ ಸ್ಪ್ಲೀನ್ ಕೋಲ್ಡ್ನೆಸ್ ಜಾಸ್ತಿ ಆಗುತ್ತೆ. ಸೊ ನಿಮ್ಗೆ ಒಂದೇ ಡಾಟ್ ಕೊಡ್ತೀನಿ, ಇದನ್ನ ಪ್ರಾಕ್ಟೀಸ್ ಮಾಡಿ. ವಿತ್ ಇನ್ ನನ್ ಪ್ರಕಾರ 2 ವಾರ ಆಗುತ್ತೆ ನಿಮ್ಗೆ. ನೀವು 2 ವಾರಕ್ಕೆ ಅದ್ಭುತವಾದ ರಿಸಲ್ಟ್ ನೋಡ್ಬೋದು.
Okay sir. ಸರಿ ಸರ್.
ಓಕೆ, ಏನಿಲ್ಲ, ವೆರಿ ಸಿಂಪಲ್ ನೋಡಿ.
ಏನು ಮಾಡ್ಬೇಕು ಸರ್?
ಎರಡೇ ಡಾಟ್, ಒಂದು ಬ್ರೌನ್, ಇನ್ನೊಂದು ಯೆಲ್ಲೋ. ಯೆಲ್ಲೋ ಬಂದ್ಬಿಟ್ಟು ನಾನ್ ಮಧ್ಯದಲ್ಲಿ ತೋರಿಸ್ತಲ್ಲ, this is the yellow joint, yellow ಹಾಕೋದು ಮಧ್ಯದ ಬೆರಳಿಗೆ.
ಯಾವ ಕೈ sir?
ಅದಾದ್ಮೇಲೆ ಎಡಗೈ ಮಧ್ಯದ ಬೆರಳು
Okay sir.
Yellow ಹಾಕಿ. ಗಾಲ್ ಬ್ಲಾಡರ್ ಹೀಟ್ ಕಡಿಮೆ ಮಾಡೋದಕ್ಕೆ ನೋಡಿ ಇಲ್ಲಿ. So this is the point, this is the gall bladder heat point. ಇಲ್ಲಿ ಒಂದು Brown dot ಹಾಕಿ, ನಾನು ಹಾಕ್ತಾ ಇದ್ದೀನಲ್ವಾ,
Okay sir. Okay sir.
Got it?
Okay sir.
ಒಂದು ಯೆಲ್ಲೋ ಒಂದು brown dot daily half an hour ಹಾಕಿ.
ಮುಂದೆ ಎಲ್ಲೋ, ಹಿಂದೆ ಬ್ರೌನ್ ಅಲ್ವಾ ಸರ್?
ಮುಂದ್ಗಡೆ ಯೆಲ್ಲೋ, ಹಿಂದ್ಗಡೆ ಬ್ರೌನ್.
ಓಕೆ ಸರ್, ಮಧ್ಯದಲ್ಲಿ ಸರ್, ಬೆರಳು ಮಧ್ಯದಲ್ಲಿ.
ಮಧ್ಯದಲ್ಲೇ ಇದು ಎಲ್ಲೋನು ಮಧ್ಯದಲ್ಲಿ, ಬ್ರೌನ್ ಮಧ್ಯದಲ್ಲಿ.
Okay sir, half an hour sir.
Half an hour ಹಾಕಿ. ನಾನು ಏನಾಗುತ್ತೆ ಅಂತ ಇವತ್ತೇ ಹೇಳ್ತೀನಿ. ಆಫ್ಟರ್ 1 ವೀಕ್ ಅಲ್ಲಿ ಚೂರು ಡೈಜೆಷನ್ ಸ್ವಲ್ಪ ಕಮ್ಮಿ ಆಗುತ್ತೆ, don't worry, walking ಚೆನ್ನಾಗಿ ಮಾಡಿ.
Okay sir.
But digestion ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೆ, ಹೋಲ್ಡಿಂಗ್ ಜಾಸ್ತಿ ಆಗುತ್ತೆ.
Okay sir.
ಒಂದು ವಾರದಲ್ಲಿ ನಿಮ್ಗೆ ಮೋರ್ ದನ್ 50% ರಿಸಲ್ಟ್ಸ್ ಕಾಣಿಸುತ್ತೆ ಒಂದೇ ವಾರದಲ್ಲಿ. ಇದನ್ನ ನೀವು 2ರಿಂದ 3 ವಾರ ಹಾಕೋದ್ರೊಳಗಡೆ ಯಾರ್ಯಾರು ಆಗ್ಬೋದು ಅಂತ ಇವಾಗ ಹೇಳ್ತೀನಿ ನೋಡಿ. ಹಲ್ಲು ಜುಮ್ ಅನ್ನುತ್ತೆ ಅವ್ರಾಗ್ಬೋದು, ಒಸಡು ನಲ್ಲಿ ರಕ್ತ ಬರುತ್ತೆ ಅವ್ರಾಗ್ಬೋದು, ಒಸಡೆಲ್ಲ ಸೌದ್ಬಿಟ್ಟು ಅಲ್ಲಿ ಬೀಳ್ತಾ ಇದೆ ಅವ್ರಾಗ್ಬೋದು, ಹಲ್ಲನ್ನು ಗಟ್ಟಿಯಾಗಿಲ್ಲ ಏನಾದ್ರು ಕಡಿಯಕ್ ಆಗ್ತಾ ಇಲ್ಲ ಅಂದ್ರೆ ಅವ್ರು ಆಗ್ಬೋದು. ಸೊ ಇವ್ರೆಲ್ರಿಗೂ ಎರಡೇ ಡಾಟ್, ಒಂದು ಬ್ರೌನ್ ಒಂದು ಯೆಲ್ಲೋ. ಇದನ್ ಮಾಡ್ತಾ ಬನ್ನಿ ಹರೀಶ್. ಅದ್ರ ಜೊತೆನು ನಿಮ್ಮ ಬ್ಲಡ್ ಶುಗರ್ ಚೆಕ್ ಮಾಡ್ತಾ ಇರಿ.
Yes sir.
ನನ್ ಪ್ರಕಾರ 2ರಿಂದ 3 ವಾರದೊಳಗಡೆ ನಿಮ್ಗೆ ಸಂಪೂರ್ಣವಾದ ರಿಸಲ್ಟ್ ಬರುತ್ತೆ.
Okay sir. ದಿನ ಹಾಕ್ಬೋದಾ ಸರ್?
ದಿನ ಹಾಕಿ ನೀವು More than 50% result ಬರೋ ತನಕ ಡೈಲಿ ಹಾಕಿ.
Okay.
ಸ್ವಲ್ಪ ಚೆನ್ನಾಗಾದ್ಮೇಲೆ 2 ದಿನಕ್ಕೆ ಒಂದ್ಸತಿ ಹಾಕಿ.
Okay.
ಇನ್ನೂ ಚೆನ್ನಾಗಾಯ್ತು ಆಲ್ಮೋಸ್ಟ್ ಬೆಟರ್ ಅಂದ್ರೆ ವಾರಕ್ಕೆ ಒಂದ್ 2 ಸತಿ ಹಾಕಿ. ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.